ಪಾಂಡವಪುರ ತಾಲೂಕಿನ ಹಾಗನಹಳ್ಳಿ ಗ್ರಾಮದಲ್ಲಿ ಇರುವ ಅಮ್ಮನ ಆಸರೆ ಚಾರಿಟೇಬಲ್ ಸೇವಾ ಟ್ರಸ್ಟ್ ರಿ ಉಚಿತ ವೃದ್ಧಾಶ್ರಮಕ್ಕೆ ಬನ್ನಂಘಟ್ಟ ಶರದಿಂದು ಅಪಾರ್ಟ್ಮೆಂಟ್ ಉಪಾಧ್ಯಕ್ಷರಾಗಿದ್ದ ಡಾಕ್ಟರ್ ಗಂಗಾಧರ್ ರವರ ನೇತೃತ್ವದಲ್ಲಿ ಬಿಜೆಪಿ ಮುಖಂಡರಾದ ಎಚ್ ಎನ್ ಮಂಜುನಾಥ್, ನಾರಾಯಣಪ್ಪ, ಪತ್ರಕರ್ತರಾದ ಡಾಕ್ಟರ್ ನಾಗೇಶ್ ರಾಗಿಮುದ್ದನಹಳ್ಳಿ ರವರ ಜೊತೆಗೂಡಿ ವೃದ್ಧರ ಆರೋಗ್ಯ ವಿಚಾರಿಸಿ ಕುಂದು ಕೊರತೆಗಳ ಬಗ್ಗೆ ಚರ್ಚಿಸಿ ಮುಂದಿನ ದಿನಗಳಲ್ಲಿ ವೃದ್ಧಾಶ್ರಮಕ್ಕೆ ಸಹಾಯ ಮಾಡುವುದಾಗಿ ತಿಳಿಸಲಾಯಿತು. ಅಮ್ಮನ ಆಸರೆ ಚಾರಿಟೇಬಲ್ ಸೇವಾ ಟ್ರಸ್ಟ್ ವ್ಯವಸ್ಥಾಪಕರಾದ ಪ್ರಭುಸ್ವಾಮಿ ರವರು ಎಲ್ಲರನ್ನೂ ಅಭಿನಂದಿಸಿ ಗೌರವಿಸಿದರು.
ಅವರ ಹತ್ರ ಮಾಡ್ಬೇಕಾದ್ರೆ ಅಂದ್ಬಿಟ್ಟು ನಮ್ಮದೊಂದು ಸೀನಿಯರ್ ಸ್ಟೂಡೆಂಟ್ ಸರ್ ಕಾಲೇಜಲ್ಲಿ ಟೀಮ್ ಚಿನ್ಕುಪ್ಪೆನಹಳ್ಳಿಯಿಂದ. ಆ ಟೀಮ್ಗೆ ಎಲ್ಲ ರೆಸಾರ್ಟ್ಗೆ ಹೋಗ್ತಿದ್ರು. ಈ ಸರಿ ರೆಸಾರ್ಟ್ಗೆ ಹೋಗ್ಬಿಡಿ ಎಲ್ಲರೂ, ದಯವಿಟ್ಟು ನೋಡಿ ಅಂದ್ಬಿಟ್ಟು. ಸರ್ ಎವ್ರಿ ಮಂತ್ ಹೋಗ್ತಾರೆ ಸರ್ ಬಾಡಿಗೆಗಳಿಗೆ.
ಹ್ಮ್.
ಬಟ್ ಈಗ ಇಲ್ಲಿಗೆ ಬಂದ್ಬಿಟ್ಟು ಈಗ ಓನ್ ಬಿಲ್ಡಿಂಗ್ ಮಾಡ್ಕೊಂಡಿದ್ದೀವಿ.
ಹ್ಮ್. ನಿಮ್ದೇನು ಅಲ್ಲಿ ಮಕ್ಕಳು?
ಮಕ್ಕಳದು ನಮ್ಮದು ಇವ್ರದ್ದು ನಮ್ಮದು ಕಷ್ಟ ಅನ್ಸಲ್ಲ, ಬಟ್ ಇವ್ರದ್ದು ಕಷ್ಟ.
ಹ್ಮ್. ಹ್ಮ್.
ಈಗ ನಮ್ದೇನು ಸರ್, ಮಕ್ಕಳದ್ದು ಏನು ಅನ್ಸಲ್ಲ, ಏನೋ ಫೀಸು ಗೌರ್ಮೆಂಟ್ ಸ್ಕೂಲ್ ಟೈ ಅಪ್ ಮಾಡ್ಕೊಂಡಿರ್ತೀವಿ ನಾವು, ಯಾವುದಾದ್ರು ಪ್ರೈವೇಟೇ ಮಾಡ್ಕೊಂಡಿರ್ತೀವಿ. ಅವರೇ ಹೋಗ್ತಾರೆ, ಯಾವುದೋ ಪಕ್ಕದ ಸ್ಕೂಲ್ಗೆಲ್ಲ ಕಳಿಸ್ತಾರೆ. ಆಮೇಲೆ ಬುಕ್ಸ್ ಯಾರೋ ನಿಮ್ಮ ದಾನಿಗಳು ಕೊಡಿಸ್ತಾರೆ. ಇತ್ತೀಚೆಗೆ ಚೆನ್ನಾಗಿದೆ ಮಾಡ್ತಾರೆ. ಈಗಿಂದ ಎಲ್ಲ ಬರುತ್ತೆ ಸರ್, ಈಗ ಎಲ್ಲನೂ ಮಾಡ್ಬೋದು ನಾವು.
ಈಗಲೂ ಓಡಾಡಲ್ಲ, ಅವ್ರು ಎತ್ಕೊಂಡು ಹೋಗ್ಬೇಕು, ಎತ್ಕೊಂಡು ಬರ್ಬೇಕು.
ಓಡಾಡಲ್ಲ, ಬಟ್ ಗಾಯ.
ಇವು ಬೆಂಗಳೂರು
ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ
ಪರಿಚಯ ಅವರು ಬುದ್ಧಿಮಾಂದ್ಯ, ಅವರು ಮದ್ದೂರ್ ಹತ್ರ ಕೊಳ್ಳೇಗಾಲ.
ಹಾಂ
ಅವರು ಬಾಬಣ್ಣ ಅಂತ ಕುಮಾರ್ ಕೊಪ್ಪಲು, ಇವರು ಮಾಧ್ಯಮ ಅಂತ ಅವರು ಕುಮಾರ್ ಕೊಪ್ಪಲು.
ಹಾಂ ಹಾಂ.
ಇವರು ಮೈಸೂರು, ಅವರು ನಾಗಮಂಗಲ.
ಹೆಂಗೆ ಸರ್ ನಿಮ್ಮ ಅಡ್ರೆಸ್ ಎಲ್ಲ ಗೊತ್ತಾಗಿ ಇದು ಮಾಡ್ಕೊಂಬರ್ತಾರಾ ಹೆಂಗೆ?
ಫೋನಲ್ಲಿ ಫೇಸ್ಬುಕ್ ಎಲ್ಲ ಇದು ಮಾಡ್ತೀವಲ್ಲ, ಅದೇ ನಂಬರ್ ತಗೊಂಡು ಮೊನ್ನೆ ಇಬ್ಬರು ಬಂದು ಹೋದ್ರು.
ಹ್ಮ್.
ಅವರು ಮೈಸೂರಿನವರೇ, ವಯಸ್ಸಾದವರು, ಸ್ಟ್ರೋಕು.
ಕೂತ್ ಕೂತ್ಕೊಳ್ಳಿ ಅಣ್ಣ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಹೋಗಿ.
ಅವ್ರ ಗಂಡ ಹೆಂಡತಿ ಇಬ್ಬರಿಗೂ ಪಾಪ ಅದು ಇದು ಮಾಡೋಕ್ಕಾಯ್ತಲ್ಲ. ಒಂದು ಐನೂರು ಏಳ್ನೂರು ಜನ ಮನೆ ಖಾಲಿ ಮಾಡಿ ಸಾಮಾನು ಬೇರೆ ಕಡೆ ಎಲ್ಲಾರ ಇದು ಮಾಡ್ತಾರೆ. ಎಷ್ಟೋ ಜನಕ್ಕೆ ನಾವು ಕೆಲಸ ಮಾಡ್ಬೇಕಾದ್ರೆ ಆಳುಗಳಿಗೆ ತಗೋಬೇಕು ಅಂತ ನಾವು ಮನೆ ಓನರ್ಗೂ ತಿಂಡಿ ತಗೊಂಡು ಕೊಟ್ಟಿದ್ದೀನಿ ವಯಸ್ಸಾದವ್ರಿಗೆ.
ಹ್ಮ್.
ಅವು ಮನೇಲಿ ನೋಡ್ತಾ ಅದು ಒಂದು ಅವಾಗಿಂದ ಕಾನ್ಸೆಪ್ಟ್ ಇತ್ತು ನಮಗೆ ಮಾಡಬೇಕು ಅಂತ.
ಏನೋ ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀರಾ, ಒಳ್ಳೆಯದು. ಏನು ಅವಶ್ಯಕತೆ ಇದೆ ನಿಮಗೆ ಇಲ್ಲಿ?
ನಮ್ಗೆ ನಮಗಿದೆ ಸರ್, ಸುಮ್ಮನೆ ಈಗ ಒಂದು ಮುಂದೆ ಕಾಂಪೌಂಡ್ ಮಾಡಬೇಕು ಅಂತಿದ್ದೀವಿ. ನೀವು ವಯಸ್ಸಾದವ್ರು ಹೊರ್ಟೋಗ್ಬಿಡ್ತಾರೆ, ಅವರೊಬ್ಬರು ನಾಲ್ಕು ಸಲ ಹೇಳ್ಕೊಬಂದಿದ್ದೀವಿ, ಹೊರ್ಟೋಗ್ಬಿಡ್ತಾರೆ.
ಹ್ಞೂ.
ಆ ರಮಣ ಅಂತ ಇದೊಂದು ಕಾಂಪೌಂಡು ಇದೊಂದು ಕೆಲಸ ನಮಗೆ ಇಮಿಡಿಯೇಟ್ಲಿ ಆಗಬೇಕು.
ಹ್ಮ್.
ಹಾಂ.
ನಮಗೆ ಅಣ್ಣ ಈ ದೊಡ್ಡ ಇದು ಈ ಥರಕ್ಕೆ ಈ ಸರ್ಕಾರದಿಂದ ಏನು ಹಾಕ್ಸ್ಬೋದು?
ಮೂರು ವರ್ಷ ಆಗುತ್ತೆ, ಮೂರು ವರ್ಷ ಆಯ್ತು.
ಹೌದು, ಆಯ್ತು, ನೀವು ಹಾಕ್ಸ್ಬೋದು ಈ
ಹಾಕ್ಬೋದು. ಮೂರು ವರ್ಷ
ಬೇರೆ ಇದೆಲ್ಲ ಫಂಡ್ ಹಾಕ್ಬೋದು.
ಈಗ ನಮ್ಮದೊಂದು ಮೈಸೂರು ಒಂದು ರಿಲೀಸ್ ಮಾಡಿಸ್ತೀವಿ ಸರ್.
ಏನು ಏನಕ್ಕೆ?
ನಾವೊಂದು ಇಪ್ಪತ್ತು ಬೈ ಇಪ್ಪತ್ತು ಮೋದಿ ಕಟ್ಟಡಕ್ಕೆ ಒಂದು ಹಾಕ್ಸ್ಕೊಂಡಿದ್ವಿ ನಮ್ಮ ಜಿ ಟಿ ದೇವೇಗೌಡರು ಅವ್ರ ಕ್ಷೇತ್ರದಲ್ಲಿ.
ಹಾಂ ಹಾಂ, ಅವರು ಶಾಸಕರ ಫಂಡಿಂದ ಹಾಕ್ಬೋದು.
ಹಾಂ, ಆ ಥರ
ಇನ್ನೊಂದು ವರ್ಷ ತಡಿಬೇಕು ಸರ್ಕಾರದಿಂದ.
ಅದೇನು ರಿಜಿಸ್ಟರ್ ಮಾಡಿಸ್ಬೇಕಾ ಆಮೇಲೆ?
ಸರ್.
ಆಗಿದೆ ಸರ್, ಫಸ್ಟು ಸರ್ ರಿಜಿಸ್ಟರ್ ಆಗಿದೆ.
ಈಗ ರಿಜಿಸ್ಟರ್ ಇದೆ ಸರ್, ಈಗ ಎಲ್ಲ ಇದೆ ಸರ್, ಎಲ್ಲ ಇದೆ.
ಅಲ್ಲ ಅಲ್ಲ, ಇದನ್ನು ನೀವು ಎಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ರಿಜಿಸ್ಟರ್ ಮಾಡಬೇಕಾ?
ಸರ್ ಇಲ್ಲ, ಸಬ್ ರಿಜಿಸ್ಟರ್ ಮಾಡ್ಕೊಂತೀವಿ sir.
Sub register, charitable trust ಅಂತ.
sub register ಮಾಡ್ಕೊಂಡು ಚಾರಿಟಬಲ್ ಟ್ರಸ್ಟ್ ಆ ಸಬ್ ರಿಜಿಸ್ಟರ್ ಆದಮೇಲೆ ಸರ್ ಇದರಲ್ಲಿ ಯಾವುದು ನಮ್ಮದು ಬಿ ಸಿ ಎಮ್ ಇಲಾಖೆಯಲ್ಲಿ ನಾವೊಂದು ಫಂಡ್ ರೈಸ್ ಮಾಡ್ಕೊಳ್ಳುತ್ತೆ.
ಹಾಂ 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 ಹಾಂ
ಅದು ಮಾಡ್ಕೊಂಡ್ರೆ ಈ ಸರ್ ಇದು ಎಲ್ಲ ಬರುತ್ತೆ. ಇವಾಗ ಒಬ್ರಿಗೆ ಇಷ್ಟು ಅಂತೇಳಿ ಕೊಡ್ತಾರೆ, ಏಡೆಡ್ ಇನ್ಸ್ಟಿಟ್ಯೂಟ್ ಅಂತ ಹೇಳ್ತೀವಲ್ಲ ಆ ಟೈಪ್ ಬಟ್ ಒನ್ ಪಾಯಿಂಟ್ ಟು ಅಷ್ಟು ಕೊಡ್ತಾರೆ ಸರ್ ಅಷ್ಟೇ.
ಹಾಂ
ಈಗ ನಮ್ಮದು ಆಗಿದೆ ನಿನ್ನ ಸಾವಿರದ ಇನ್ನೂರು ರೂಪಾಯಿ ಈಗ ಆಗಿದೆ.
ಹ್ಞೂ
ನಮ್ಮದು ಈಗ ಬೆಂಗಳೂರಿದೆ ಫೈಲ್, ಈಗ ಐದನೇ ವರ್ಷ ನಮ್ಮದು.
ವಾ ಹ್ಞೂ
ಈಗ ಬೆಂಗಳೂರು ಫೈಲ್ ಇದೆ ಸರ್. ಅದು ಅದನ್ನು ಕೇಳೋಕ್ಕೆ ದುಡ್ಡು ಕೇಳ್ತಾರೆ ಸರ್.
ಅದು ಇವ್ರು ಪತ್ರಕರ್ತರಾಗಿ ಎಲ್ಲ ರೂಟ್ ಗೊತ್ತಿತ್ತು ಇವ್ರಿಗೆ. ಹಾಂ
ಆಮೇಲೆ ಅಲ್ಲಿ ಮರ್ತ್ಬಿಡ್ಬಾರ್ದು ನೀವು, ಪತ್ರಕರ್ತರ ಮರ್ತೇ ಬಿಡ್ಬಾರ್ದು ನೀವು, ಎಲ್ಲೂ ಹೇಳ್ಬಾರ್ದು.
ಹ್ಞೂ ಹ್ಞೂ
ಅಲ್ಲಿ ಕೆಲಸ ಮಾಡ್ಬೇಕು, ದುಡ್ಡು ಬರ್ಬೇಕು, ಬರ್ತಾ ಇರ್ಬೇಕು ಕೆಲಸ ಮಾಡಿಸ್ಕೊಂಡು.
ನಾನು ಮೊನ್ನೆ ಒಂದು ಕಾರ್ಯಕ್ರಮ ನೋಡಿದೆ, ಏನದು ಸುಮ್ಮನೆ ಅಂದರೆ ವಿಜಯಣ್ಣ ಎಲ್ಲ ಬಂದಿರಲ್ಲ, ಏನು ನಿಮ್ಮ ಹುಡ್ದ
ಪ್ರತಿದಿನ ಬೆಳಿಗ್ಗೆ ಒಂಥರ ತಿಂಡಿ, ಇಡ್ಲಿ, ಇವತ್ತು ಇಡ್ಲಿ ಮಾಡಿದರು, ದಿನ ದೋಸೆ, ದಿನ ಚಿತ್ರಾನ್ನ, ಏನೇನು ಪ್ರತಿದಿನ ಒಂಥರ ತಿಂಡಿ ಬೆಳಿಗ್ಗೆ ಸರ್.
ಹಾಂ ಹಾಂ
ಅವಲಕ್ಕಿ ಉಪ್ಪಿಟ್ಟು ಅದೆಲ್ಲ ಕೊಡ್ತೀವಿ. ಮಧ್ಯಾಹ್ನ ರೆಗ್ಯುಲರು ಮುದ್ದೆ, ಅನ್ನ, ಸಾಂಬಾರು, ನೈಟು ಅನ್ನ ಸಾರು.
ಹ್ಞೂ
ಐದು ಗಂಟೆಗೆ ಟೀ, ಬೆಳಿಗ್ಗೆ ಎದ್ದು ಹೊತ್ತಿನಂತೆ ಜೀನಿ ಒಂದು ಲೋಟ ಗಂಜಿ ಕೊಟ್ಬಿಡ್ತೀವಿ ಏಳು ಗಂಟೆಗೆ. ಸಂಜೆ ಐದು ಗಂಟೆಗೆ ಕಾಫಿ ಬಿಸ್ಕೆಟು, ತಿರ್ಗಿ ಎಂಟೂವರೆ ಒಂಬತ್ತು ಗಂಟೆಗೆ ಊಟ ಮಾಡ್ತಾರೆ.
ಹ್ಞೂ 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 ಇವರಿಗೆಲ್ಲ ಆರೋಗ್ಯ ಗಿರೋಗ್ಯ ತಪ್ಪಿದ್ರೆ ಅವಾಗೆಲ್ಲ ಏನು?
ಸರ್ ಕರ್ಕೊಂಡು ಹೋಗ್ತೀವಿ ಸರ್. ಈಗ ಅವ್ರನ್ನ ಒಂದು ಎಂಟು ದಿನ ಅಡ್ಮಿಟ್ ಮಾಡಿದ್ದು ಮೈಸೂರು ಕೆ ಆರ್ ಹಾಸ್ಪಿಟ್ಲಿಗೆ.
ಹಾಂ.
ಇಲ್ಲಿ ಆರೋಗ್ಯ ತಪ್ಪರು ಇಲ್ಲಿ ಅರಳಕುಪ್ಪೆ ಕರ್ಕೊಂಡು ಹೋಗ್ತೀವಿ ಸರ್. ಸಣ್ಣ ಪುಟ್ಟ ಜ್ವರ, ಕೆಮ್ಮು ಎಲ್ಲ ಪಾಂಡವಪುರ.
ಹ್ಞೂ
ಅದೇ ಕಣ ಹೇಳ್ದಂಗೆ ಅವರು ವಯಸ್ಸಾದಂಥ ಕಷ್ಟ ಇದೆ.
ಸ್ನಾನಕ್ಕೆಲ್ಲ ನೀರಿನ ವ್ಯವಸ್ಥೆ ಎಲ್ಲ ಟ್ಯಾಂಕ್.
ಇಲ್ಲ, ಕಡೆ ಹೋಗ್ತಿದ್ದೀವಿ ಸೌದೆ.
ಹ್ಞೂ.
ಸೌದೆ ನಿಮ್ಮದೇ ಸ್ವಂತ ಸಿಗುತ್ತಾ?
ಹೌದು ಸರ್, ತೋಟ ಇದೆ ಸರ್, ತೋಟ ಇದೆ.
ಅದೊಂದು ಯಾರು ದಾನಿಗಳು ಸೋಲಾರ್ ಕೊಟ್ಕೊಟ್ರೆ ಫೈನ್. ಈಗ ನಮ್ಮಲ್ಲೇ ಒಂದು ಐನೂರು ಲೀಟ್ರು ಒಂದು ಸೋಲಾರ್ ಕೊಟ್ಟರು.
ಹ್ಞೂ ಹ್ಞೂ
ಒಂದು ಅರವತ್ತ್ಮೂರು ಮಕ್ಕಳು ಮಾಡ್ಬಿಟ್ಟಿದ್ವಿ ಸರ್ ನಾವು.
ಬಂಧುಗಳೇ, ಇವತ್ತಿನ ದಿನ ಅಮ್ಮನ ಆಸರೆ ಚಾರಿಟಬಲ್ ಚಾರಿಟಬಲ್ ಸೇವಾ ಟ್ರಸ್ಟ್ ದೂರದಿಂದನೇ ನೋಡ್ತಾ ಇದ್ದೋ. ನಮ್ಮ ನಾರಾಯಣಪುರ ಕಡೆಯಿಂದ ಪ್ರಭಣ್ಣವರಲ್ಲಿ ಬಂದರು ಸಹ ಬರಬೇಕು ಅಂತ ಅನ್ಸಿದ್ರು ಅದು ಸಮಯ ಕೂಡಬೇಕು ಅಂತ ಅನಿಸ್ತದೆ, ಬರೋಕ್ಕಾಗಿಲ್ಲ. ಮೊನ್ನೆ ಇನ್ನೊಂದು ಖುಷಿ ಅಂದರೆ ನಾಗೇಶಣ್ಣವರೆಲ್ಲ ಬಂದೊಂದು ಮೀಡಿಯಾದಲ್ಲಿ ನೋಡಿದೆ ಒಂದು ಕಾರ್ಯಕ್ರಮ. ನಾನಾದರೂ ಹೇಳೋದು ಇದು ಭಾರಿ ಕಷ್ಟವಾದಂಥ ಒಂದು ವಿಚಾರ. ಆದರೆ ಪ್ರಭುಸ್ವಾಮಿಯವರ ವಿಚಾರ ಕೇಳಿದಂಥ ಸಂದರ್ಭದಲ್ಲಿ ಅವರ ಮನಸ್ಸಲ್ಲಿದ್ದಂಥದ್ದನ್ನ ಅವ್ರು ಮಾಡೋದಕ್ಕೆ ಇಪ್ಪತ್ತು ವರ್ಷದ ಹಿಂದೆನೇ ಅವ್ರ ಮನಸ್ಸಲ್ಲಿತ್ತು, ಅದನ್ನು ಮಾಡಲಿ ಅಂತ ಒಂದು ಒಳ್ಳೆಯ ಉದ್ದೇಶದಿಂದ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಇಂಥ ಒಂದು ಜಾಗಕ್ಕೆ ಇದೇ ಥರ ಮನಸ್ಥಿತಿ ಇರ್ತಕ್ಕಂಥ ನಮ್ಮ ಪಾಂಡವಪುರ ತಾಲೂಕಿನ ಬನಘಟ್ಟ ಗ್ರಾಮದಲ್ಲಿರ್ತಕ್ಕಂಥ ಅಪಾರ್ಟ್ಮೆಂಟ್, ಶರದಿಂದು ಅಪಾರ್ಟ್ಮೆಂಟಲ್ಲಿರ್ತಕ್ಕಂಥ ಅಲ್ಲಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಡಾಕ್ಟರ್ ಗಂಗಾಧರ್ ಸರ್ ಅವರು ಇವತ್ತೊಂದು ದಿನ ಇಲ್ಲಿ ಬಂದಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಮೊದಲನೇದಾಗಿ ಶುಭ ಕೋರ್ತೀನಿ. ಯಾಕೆ ಅಂತಂದರೆ ಅವರ ನಮ್ಮ ಬೇಕಾದಷ್ಟು ಜನ ಡಾಕ್ಟರ್ಗಳವ್ರೆ, ಬೇಕಾದಷ್ಟು ಜನ ವ್ಯಕ್ತಿಗಳವ್ರೆ, ಆ ಅಪಾರ್ಟ್ಮೆಂಟಲ್ಲಿ ಸುಮಾರು ಜನ ಅವ್ರೆ. ಆದರೆ ಇವತ್ತು ನಮಗೆ ಯಾಕೆ ಈ ಥರದವರೇ ಪರಿಚಯ ಆಯ್ತವ್ರೆ ಅಂತಂದರೆ ನಮ್ಮಲ್ಲಿ ಅವರಲ್ಲಿ ಒಂದೇ ಥರದ ಕ್ಯಾರೆಕ್ಟರ್ಗಳಿದ್ರೆ ಮಾತ್ರ ಎಲ್ಲ ಸೆಟ್ ಆಗೋದು. ಅವರು ನಮ್ಮ ಮೊದಲನೇ ಸಾರಿ ಪರಿಚಯ ಆದಾಗ ನಮ್ಮ ಆರ್ ಎಸ್ ಎಸ್ ಕಾರ್ಯಾಲಯಕ್ಕೆ ಅಲ್ಲಿಗೆ ಏನು ಹಾಕಬೇಕು, ಅವರಿಂದ ಸಹಕಾರ, ಸಂಪೂರ್ಣ ಸಹಕಾರ, ಏನಾದ್ರು ತಗೊಳ್ಳಿ ನೀವು ಮಾಡ್ತೀನಿ ಅಂತೇಳಿ ಅವರು ನಗನಗ್ತಾ ಬಂದು ಮೊದಲನೇ ಸಾರಿ ಹತ್ತು ಸಾವಿರ ಚೆಕ್ ಕೊಟ್ಟರು. ಆಮೇಲೆ ಅವರ ಸ್ನೇಹಿತರುಗಳದ್ದು ಅವರು ಸ್ವಂತ ಎಲ್ಲ ಎಲೆಕ್ಟ್ರಿಕ್ ಇರ್ಬೋದು ಮತ್ತೊಂದು ಇರ್ಬೋದು ನಾನು ಕೊಡ್ತೀನಿ ಅಂತೇಳಿ ಮಾಡ್ತಾ ಹೋದ್ರು. ಅಲ್ಲಿಂದ ಪ್ರಾರಂಭ ಆದದ್ದು ನಮ್ಮ ಪಂಚಾಯತಿ ವ್ಯಾಪ್ತಿಲಿ ಒಂದು ಎರಡು ಸ್ಕೂಲ್ಗಳಿಗೆ ಮಕ್ಕಳಿಗೆ ಕಂಪ್ಲೀಟ್ ಯೂನಿಫಾರ್ಮ್ ಕೊಡಿಸ್ಬೇಕು ಅಂದರು, ಅದೇ ಥರ ಕೊಡಿಸಿದ್ರು. ಅದಾದ ನಂತರ ನಮ್ಮ ಪಾಂಡವಪುರ ಆಸ್ಪತ್ರೆ, ಜನರಲ್ ಆಸ್ಪತ್ರೆ ಒಳಗಡೆ ಜನಗಳು ಆ ಒಂದು ಹೊರಗಡೆ ರೋಗಿಗಳು ಮತ್ತು ಬಾಣಂತಿಯರು ಅವರು ಕುಂತ್ಕೊಳ್ಳೋದಕ್ಕೆ ಕಲ್ಲು ಬೆಂಚ್ ಬೇಕು ಅಂತೇಳಿ ನಾವು ಯೋಚನೆ ಮಾಡಿದಾಗ ಡಾಕ್ಟರ್ ಅರವಿಂದ್ ಡಾಕ್ಟರ್ ಮತ್ತು ನಾವು ಮಾಡಿದಾಗ ಆ ಕಲ್ಲು ಬೆಂಚ್ ಎಲ್ಲ ಕೊಡಿಸಿದ್ರು. ಹೊರಗಡೆ ಲೈಟ್ ಇರಲಿಲ್ಲ, ಅದನ್ನು ಹೊಸ್ದಾಗಿ ಎಲೆಕ್ಟ್ರಿಕ್ ಮಾಡಿಸಿ ಲೈ ಲೈಟೆಲ್ಲ ಹಾಕ್ಕೊಟ್ರು. ಒಂದು ಮೂರ್ನಾಲ್ಕು ಲಕ್ಷ ಖರ್ಚು ಮಾಡಿ ಅದನ್ನು ಮಾಡಿಕೊಟ್ರು. ಅದಾದ ನಂತರ ಪಾರ್ಥಸಾರಥಿಯವರು ಮತ್ತು ಡಾಕ್ಟರ್ ಗಂಗಾಧರ್ ಸರ್ ಇಬ್ಬರು ಸೇರಿ ಮಾಡಿಕೊಟ್ಟಂಥದ್ದು.
ಪಾರ್ಥಸಾರಥಿ ಅವ್ರದ್ದು ಹೇಳಿ.
ಮತ್ತು ಅದರಿಂದ ಶಿಕ್ಷಕರ ಭವನಕ್ಕೆ ಅಲ್ಲೂ ಸಹ ಜೊತೆಯಾಗಿ ಅವರು ಅಲ್ಲೂ ಸಹ ಒಂದು ಎಲೆಕ್ಟ್ರಿಕ್ ಬೇಕು ಅಂತ ಕೇಳ್ಕೊಂಡ್ರು. ಅಲ್ಲೂ ಒಂದು ಅರವತ್ತೆಪ್ಪತ್ತು ಸಾವಿರ ಖರ್ಚಾಗುವಂಥದ್ದು ಮಾಡೋದು. ಅವ್ರು ಎಷ್ಟೇ ಮಾಡಿರಲಿ ಅದನ್ನು ನಾವು ಹೇಳಿದಾಗ ಆ ಕೆಲಸ ಮಾಡೋದು. ಇವತ್ತು ಇಲ್ಲಿಗೆ ಬರಬೇಕಾದ್ರೆ ಮೂರು ದಿನದಿಂದ ಅವ್ರ ಟೈಮ್ ಸೆಟ್ ಆಗುತ್ತೆ, ಇಲ್ಲ ನಾವು ಮಿಸ್ ಆಯ್ತೀವಿ, ಏನೇನೋ ಕಾರಣದಿಂದ ವ್ಯತ್ಯಾಸ ಆಗಿ ಇವತ್ತು ಬಂದಿದ್ದೀವಿ. ನಾನಾದರೂ ಹೇಳೋದು, ಈ ಅನಾಥಾಶ್ರಮ ನಿಜವಾಗ್ಲೂ ಅನಾಥಾಶ್ರಮ ಆಗಿ ಉಳ್ಕೊಳ್ಳೋದು ಬೇಡ, ವೃದ್ಧಾಶ್ರಮ ಆಗಿ ಉಳ್ಕೊಳ್ಳೋದು ಬೇಡ. ಯಾಕೆಂತಂದರೆ ಏನೋ ಎಲ್ಲರಿಗೂ ಸ್ವಂತ ಸ್ವಂತ ನಿಮ್ಮೆಲ್ಲರಿಗೂ ಕುಟುಂಬಗಳೈತೆ, ನಾನಾ ಕಾರಣದಿಂದ ನಿಮ್ಮನ್ನು ಕರ್ಕೊಬಂದು ಅವ್ರೇನೋ ಒಂದು ಋಣ, ನಿಮ್ಮೆಲ್ಲರಿಗೂ ಸೇವೆ ಮಾಡಬೇಕು ಅನ್ನೋ ಋಣ ಇರೋದಕ್ಕೆ ಇಲ್ಲಿ ಬಂದು ಅವ್ರು ಸೇವೆ ಮಾಡ್ತಾವ್ರೆ. ಅದು ಬರೀ ಒಂದು ವಾರ ಮಾಡೋಕ್ಕಾಗಲ್ಲ ಬಿಡಿ, ಯಾರು ಒಂದು ವಾರ ಮಾಡೋಕೆ ಮನೆ ನೇಯಿಸೋಕ್ಕಾಗಲ್ಲ ಅಂತದ್ರಲ್ಲಿ ಇದನ್ನ ಮಾಡೋದು ಕಷ್ಟ ಐತೆ. ಆದರೆ ಏನೋ ಒಂದು ದೈವಿಚ್ಛೆ, ಅವ್ರಿಗೂ ಒಂಥರ ಶಕ್ತಿ, ಒಂದು ಶಕ್ತಿ ಇರೋದ್ರಿಂದಲೇ ದೇವರು ಈ ಥರದ್ದು ಅವ್ರ ಕೈಲಿ ಮಾಡ್ಸೋನೆ. ಆದರೆ ತಾವೆಲ್ಲ ಬಂದಿರೋಂಥವ್ರು ತಾತ್ಕಾಲಿಕವಾಗಿ ಇಲ್ಲಿದ್ದು ನಿಮ್ಮ ನಿಮ್ಮ ಮನೆಯವ್ರಿಗೂ ಅರಿವಾಗಿ, ಅವರು ನಿಮ್ಮನ್ನ ಮತ್ತೆ ಅವ್ರಿಗೂ ಪ್ರೀತಿ ಬಂದು ನಿಮ್ಮ ಅವ್ರವ್ರ ಮನೆಗೆಲ್ಲ ಅವ್ರ ಕುಟುಂಬ, ಹೇಗೆಂದ್ರೆ ನಾವು ಎಷ್ಟೇ ಚೆನ್ನಾಗಿ ನೋಡ್ಕೋಬೋದು, ಆದ್ರೆ ಕುಟುಂಬದಲ್ಲಿ ನೋಡ್ಕೊಂಡಂಗೆ ಆಯ್ತಿಲ್ಲ. ಅದರಿಂದ ನಿಮ್ಮ ಮನೆಯವ್ರಿಗೂ ಸಹ ಮನೆ ಪರಿವರ್ತನೆ ಆಗಿ ನಿಮ್ಮೇಲೂ ಪ್ರೀತಿ ಬಂದು, ನಿಮಗೂ ಅವ್ರ ಮೇಲೆ ಪ್ರೀತಿ ಬಂದು ತಾತ್ಕಾಲಿಕವಾಗಿ ಇರ್ತಕ್ಕಂಥ ಒಂದು ಆಶ್ರಮದ ಮನೆ ಆಗಲಿ ಇದು. ಆವಾಗ ಬರ್ತಾ ಇರಲಿ, ಹೋಯ್ತಾ ಇರ್ತಾರೆ, ಮನೆ ಪರಿವರ್ತನೆ ಆಯ್ತಾ ಇರ್ತದೆ, ಅವ್ರಿಗೂ ಅರಿವು ಮೂಡ್ತದೆ, ಅಂತ ಮನೆ ಆಗಲಿ ಅಂತ ಹೇಳ್ತಾ ಇಂಥ ಒಂದು ಸಂದರ್ಭದಲ್ಲಿ ನಮ್ಮನ್ನ ಇಲ್ಲಿ ಕರ್ಸೋದಕ್ಕೆ ಕಾರಣಕರ್ತರಾದಂಥವ್ರು ನಮ್ಮ ನಾರಾಯಣಗೌಡರು. ಒಳ್ಳೆ ಕೆಲಸ ಮಾಡಿದ್ರು, ನಮ್ಮ ಜೊತೆ ಅವರು ಕೈ ಜೋಡಿಸ್ತಾರೆ. ಅವ್ರು ಯಾವತ್ತೂ ಸಹ ಯಾವುದೇ ವಿಚಾರಕ್ಕೆ ಆಗಲಿ, ಇವತ್ತು ನೆನ್ನೆ ಮೂರು ಸಾರಿ ಕ್ಯಾನ್ಸರ್ ಆದರೂ ಅವ್ರು ಏನೂ ಅನ್ಕೊಳ್ಳಿಲ್ಲ, ಜೊತೆಲೇ ಇದ್ರು ಅಂತ. ಮತ್ತೆ ನಾಗೇಶಣ್ಣ ನಾಗೇಶಣ್ಣ ಪತ್ರಕರ್ತರು, ಅವರು ಜೊತೆ ಜೊತೆಗೇನೆ ಮೊದಲಿನ ಸಹ ಸಮಾಜ ಸೇವೆನ ಅವ್ರ ಜೊತೆಲಿ ಕೆಲಸ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥವ್ರು. ಅವರು ಸಹ ಇವ್ರ ಜೊತೆ ಪರಿಚಯ ಆಗಿ ಇದ್ರ ಜೊತೆ ಸೇರಿರೋದು ನಮಗೆ ಒಳ್ಳೇದಾಯ್ತು. ಇವತ್ತು ಡಾಕ್ಟರ್ ಅರವಿಂದ್ ಡಾಕ್ಟರ್ ಬರಬೇಕಾಗಿತ್ತು, ಅವ್ರು ಬರ್ತೀನಿ ಅಂತ ಹೇಳಿ ಟೈಮ್ ಕೊಟ್ಟಿದ್ರು. ಅವರು ಸಹ ಇದನ್ನ ಇಲ್ಲಿ ಬರಬೇಕು ಅಂತ ಆಸೆ ಪಟ್ಟಿದ್ರು. ಅವ್ರಿಗೇನೋ ಅಲ್ಲವರ ಡಾಕ್ಟರ್ ರಿಟೈರ್ಡ್ ರಿಟೈರ್ಡ್ ಆಗೋದ್ರಿಂದ ಅವ್ರು ಬರೋಕ್ಕಾಗಿಲ್ಲ. ಮತ್ತೆ ಇನ್ನೊಬ್ರು ಮೊನ್ನೆ ಒಬ್ರು ಬಂದಿದ್ರು ಕಾರ್ ತಗೊಂಡು, ಶಿಕ್ಷಕ ಸಂಘದ ಅಧ್ಯಕ್ಷರಾಗಿದ್ದಂಥವ್ರು ಮಂಜುನಾಥ್ ಅವರು, ಅವ್ರು ಬರೋಕೆ ಹೊಂಟಿದ್ರು. ಆದ್ರೆ ನಮ್ಮ ಟೈಮಿಂಗ್ಸು ಡಾಕ್ಟರ್ ಟೈಮಿಂಗ್ಸ್ ವ್ಯತ್ಯಾಸ ಆಗಿಲ್ಲ, ಅವತ್ತು ಬರೋಕ್ಕಾಗಿಲ್ಲ. ಹಾಗೆ ಒಬ್ಬರೆಲ್ಲ ಒಬ್ಬರು ಈ ಸ್ಥಾನಕ್ಕೆ ಬರಲಿ, ಇಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯ ಉತ್ತಮವಾದಂಥ ಒಂದು ಅವ್ರಿಗೆ ಆರೋಗ್ಯ ಆಯುಸ್ಸೆಲ್ಲ ಕೊಡಲಿ, ಒಳ್ಳೇದಾಗಲಿ. ಇದು ಮಾಡ್ತಾ ಇರ್ತಕ್ಕಂಥ ಪ್ರಭುಸ್ವಾಮಿ ಅವ್ರಿಗೆ, ಅವರ ಟೀಮ್ಗೆ, ಎಲ್ರಿಗೂ, ಅವ್ರ ಮೊದಲು ಅವ್ರ ಕುಟುಂಬದವ್ರಿಗೆ, ಅವ್ರ ಕುಟುಂಬದವರು ನಾಗೇಶಣ್ಣ ಹೇಳ್ದಂಗೆ ಅವ್ರ ಕುಟುಂಬದವ್ರು ಸಾಥಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಅದರಿಂದ ಎಲ್ಲ ಒಳ್ಳೇದಾಗಲಿ. ನಾವೆಲ್ಲ ಆದಷ್ಟು ಇನ್ಮೇಲೆ ಈ ಈ ಒಂದು ಜಾಗನ ನಮ್ಮ ತಾಲೂಕಲ್ಲಿ ನೀವು ಮಾಡಿರ್ತಕ್ಕಂಥದ್ದನ್ನ ಈ ಜಾಗ ಕಣ್ಣ ಜಾಗ ಆಗೋದಕ್ಕೆ ಯಾರು ಮುಖ್ಯಸ್ಥರುಗಳು ಬಂದಾಗ, ದಾನಿಗಳು ಬಂದಾಗ ಅವ್ರನ್ನೆಲ್ಲರನ್ನೂ ಇಲ್ಲಿ ಕರ್ಕೊಬರ್ತಕ್ಕಂಥ ಕೆಲಸ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಇವತ್ತೊಂದು ಇವ್ರನ್ನೆಲ್ಲ ನೋಡ್ತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ಮಾತು. ಅವ್ರು ಅಲ್ಲೇ ಹೇಳಿದ್ರು, ಹೋಗೋದೇ ಬೇಡ, ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ಅವ್ರಿಗೇನಾದರೂ ಮಾಡೋದ, ಅಲ್ಲಿ ಎಷ್ಟು ಜನ ಅವ್ರೆ ಅಂತೆಲ್ಲ ಕೇಳೋದು. ನಾನಂದೆ ಇಲ್ಲ, ಹೋಗಿದ್ದೇ ಬರೋದ, ಒಂದ್ಸರಿ ನೋಡೋದ ಅಂತಂದೆ. ಅದೇ ಥರ ಬಂದವ್ರೆ ಅವ್ರ ಅವರ ನಮ್ಮ ಪ್ರಭು ಸ್ವಾಮಿ ಒಂದೆರಡು ಮಾತಾಡಿ ಮುಂದಿನ ಇದು ಮುಂದುವರಿಸ್ತಾರೆ.
ನಮ್ಮ ಆಶ್ರಮದಲ್ಲಿ ಸುಮಾರು ಒಂದು ಹದಿನೇಳು ಜನ ವಯಸ್ಸಾದವ್ರನ್ನ ನಾವು ಸಾಕ್ತಾಯಿದ್ದೀವಿ. ಏನಪ್ಪ ಅಂದರೆ ಈ ಆಶ್ರಮ ಮಂಜಣ್ಣ ಕೇಳಿದ್ರು ಇದು ಹೆಂಗೆ ಬಂತು ಅಂತ. ನಮಗೆ ಸುಮಾರು ದಿನದ ಒಂದು ಕನಸಿತ್ತು ಆಶ್ರಮ ಮಾಡಬೇಕು ಅಂತೇಳಿ. ಅದು ಹೆಂಗಿತ್ತು ಅಂದರೆ, ನಮ್ಮ ತಾತ ನಮ್ಗೆ ಯಾವಾಗಲೂ ನಮ್ಮ ಅಪ್ಪ ನಮ್ಮ ಚಿಕ್ಕಪ್ಪತಿರ ಜೊತೆ ಜಗಳ ಆಡುವಾಗ, ಏಯ್ ಹೋಗೋ ಆಶ್ರಮಕ್ಕೆ ಹೊಂಟೈತೀನಿ ನಾನು ಅಂತ ಹೇಳ್ತಿದ್ರು. ನನಗೆ ಅವಾಗ ಆಶ್ರಮ ಅಂದರೆ ಏನು ಅಂತ ನಾನು ಸ್ವಲ್ಪ ಕನ್ವರ್ಟ್ ಮಾಡ್ತಿದ್ದೆ, ಏನು ಆಶ್ರಮ ಆಶ್ರಮ ಅಂದರೆ ಏನು ಅಂತೇಳಿ. ಅದನ್ನ ನಾನು ಇವಾಗ ನಾವು ಸುತ್ತಾಡಬೇಕಾದ್ರೆ ಇದು ಒಂದು ನಾನು ಇದನ್ನ ಆಯ್ಕೆ ಮಾಡ್ಕೊಂಡೆ, ಆಶ್ರಮನೇ ಮಾಡಬೇಕು, ವಯಸ್ಸಾದವ್ರನ್ನೇ ಸಾಕಬೇಕು ಅಂತೇಳಿ ಆಯ್ಕೆ ಮಾಡ್ಕೊಂಡೆ. ಅದಕ್ಕೆ ನಮ್ಮ ನಾಗೇಶಣ್ಣ ಒಂದು ಎರಡು ಮೂರು ಸಲ ಹೇಳಿದ್ರು ನನಗೆ, ವಯಸ್ಸಾದವ್ರನ್ನ ಸಾಕೋದು ಭಾಳ ಕಷ್ಟ ಇದೆ, ಇವ್ರಿಗೆ ಮೆಡಿಕಲ್ದು ಆಮೇಲೆ ಇವ್ರಿಗೆಲ್ಲ ಒಂದು ಸಲ ಮಂಡಿ ನೋವು ಅಂತಾರೆ, ಹೊಟ್ಟೆ ನೋವು ಅಂತಾರೆ, ತಲೆ ನೋವು ಅಂತಾರೆ, ಬುದ್ಧಿ ಹೆಂಗೆ ಮಾಡ್ತೀರಿ ನೀವು, ಇದು ಯಾಕೆ ಆರಿಸ್ಕೊಂಡ್ರಿ ಅಂತ ಹೇಳಿದ್ರು. ಆದರೂ ಇಲ್ಲ ಅಣ್ಣ, ಆರಿಸ್ಕೊಂಡು ನಾವು ಮಾಡಬೇಕು ಅಂತೇಳಿ ಮನ್ಸು ಮಾಡಿದ್ದೀವಿ, ಮಾಡ್ತಾಯಿದ್ದೀವಿ ಅಂತೇಳಿ ಇದನ್ನ ನಾನು ಮಾಡಿದಾಗ ಸುಮಾರು ಹಳ್ಳಿಗಳಲ್ಲಿ ನಮಗೆ ತುಂಬ ಜನ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು. ಈ ಮಾಡೋಕ್ಕಾಯ್ತದ, ಮನೆ ಒಂದು ಸಂಸಾರ ಸಾಕೋದೇ ಕಷ್ಟ, ನೀನು ಮಾಡೋದು ಗಾರೆ ಕೆಲಸ ಹೆಂಗೆ ಮಾಡ್ತೀಯ ಅಂತೆಲ್ಲ ನನ್ನ ಸ್ವಲ್ಪ ಟೀಕೆ ಮಾಡಿದ್ರು. ಆದರೂ ನಾವು ಏನೋ ನಿಮ್ಮಂಥವ್ರ ಸಹಕಾರದಿಂದ ಇವತ್ತು ಒಂದು ಹದಿನೇಳು ಹದಿನೆಂಟು ಜನನ ಇದು ಮಾಡ್ತಾಯಿದ್ದೀವಿ. ನಮ್ಮ ಆಶ್ರಮಕ್ಕೆ ನಮ್ಮ ಗೌಡ್ರು ಬರ್ತಾ ಇರ್ತಾರೆ. ಅವರು ನಮಗೆ ಮೊದಲು ಪರಿಚಯ ಆದಾಗ ಅದನ್ನೇ ಕೇಳಿದ್ರು, ಯಾಕೆ ಆರ್ಸ್ಕೊಂಡ್ರಿ ಇದನ್ನ, ಹೆಂಗೆ ಮಾಡ್ತೀರಾ ಅಂತ ನನ್ನ ಕ್ವಶನ್ ಮಾಡಿ ಕ್ವಶನ್ ಮಾಡಿ ನಮ್ಮ ಗೌಡ್ರು ಕೇಳ್ತಿದ್ರು. ಅವರು ನಮಗೆ ಒಂದೆರಡು ಸಲ ಸಹಾಯ ಮಾಡಿದ್ದಾರೆ. ಹಾಗಾಗಿ ನಮ್ಮ ಆಶ್ರಮಕ್ಕೆ ನಮ್ಮ ಡಾಕ್ಟ್ರು ಸಾಹೇಬ್ರನ್ನ ಕರ್ಕೊಬರ್ತೀನಿ ಅಂತೇಳಿ ನಮ್ಮ ನಾರಾಯಣಪ್ಪ ಅವರು ಒಂದೆರಡು ಮೂರು ದಿನದಿಂದನೂ ಹೇಳ್ತಾಯಿದ್ರು. ಇವತ್ತು ನಮ್ಮ ಡಾಕ್ಟ್ರು ಇವತ್ತು ಬಂದಿರೋದು ನಮಗೆ ಅತ್ಯಂತ ಸೌಭಾಗ್ಯ ತಂದಿದೆ. ನಮ್ಮ ಆಶ್ರಮಕ್ಕೆ ಏನೋ ಒಂದು ದೇವ್ರು ಬಂದಂಗೆ ಆಗಿದೆ. ಅವ್ರು ನಮ್ಮನ್ನ ಮೊದಲೇ ಕೇಳಿದ್ರು ಏನು ಬೇಕು ಅಂತೇಳಿ. ಅವ್ರ ಕೈಲಿ ಏನಾಯ್ತದೋ ಅದನ್ನ ನಮಗೆ ಮಾಡಿಕೊಡ್ಲಿ. ನಾವು ಹೆಚ್ಚೆಚ್ಚಾಗಿ ಆಸೆ ಇರ್ತದೆ, ಎಲ್ಲನೂ ಕೇಳೋಕ್ಕಾಗಲ್ಲ, ಅವರು ಎಲ್ಲನೂ ನಾವು ಕೇಳೋದೆಲ್ಲ ಮಾಡೋಕ್ಕಾಗಲ್ಲ. ಅವ್ರ ಮನಸ್ಸಲ್ಲಿ ಏನು ಮಾಡಬೇಕು ಅನ್ನೋ ಇದಿದೆ, ಅದನ್ನ ಮಾಡಲಿ ಅಂತೇಳಿ.
ಸ್ವಾಮಿಯವರೇ, ಮತ್ತು ಹಿರಿಯರಾದಂಥ ನಾರಾಯಣಗೌಡ್ರೆ, ಮತ್ತು ನಮ್ಮ ಬಿ ಜೆ ಪಿ ಮುಖ್ಯಸ್ಥರಾದಂಥ ಡೈರಿ ಮಂಜಣ್ಣನವರೇ, ಹಿರಿಯ ಕ ಪತ್ರಕರ್ತರಾದಂಥ ನಾಗೇಶ್ರವರೇ, ಇದು ಇಲ್ಲಿಗೆ ಬರಬೇಕು ಅಂತ ನಾವು ಸುಮಾರು ಒಂದು ವಾರಗಳಿಂದ ನಡೀತಲೇ ಇತ್ತು ಚರ್ಚೆ. ಕಾರಣಾಂತರಗಳಿಂದ ಇಲ್ಲಿ ಬರೋಕ್ಕಾಗಲಿಲ್ಲ. ಬಟ್ ಪ್ರಭುಸ್ವಾಮಿಯವರು ಒಂದು ದಿಟ್ಟ ಹೆಜ್ಜೆ ಇಟ್ಟು ಈ ಕಾರ್ಯಕ್ಕೆ ಈ ಒಂದು ಸಂಸ್ಥೆಯನ್ನು ಬೆಳೆಸಬೇಕು. ಇವತ್ತು ನಾನು ಒಬ್ಬನೇ ನಿರ್ಧಾರ ತಗೊಳ್ಳಲ್ಲ, ನಮ್ಮ ಜೊತೆ ಇನ್ನೂ ಮೂರ್ನಾಲ್ಕು ಜನ ಇದ್ದಾರೆ ಜೊತೆಯಲ್ಲಿ. ನಾವು ಯಾವಾಗಲೂ ಒಬ್ಬನೇ ನಿರ್ಧಾರ ತಗೊಂಡ್ರೆ ಕೆಲವು ಸತಿ ತಪ್ಪಾಗ್ಬೋದು ಅದು. ಸೊ ಅದರಿಂದ ನಾವು ಮೂರ್ನಾಲ್ಕು ಜನ ಯೋಚನೆ ಮಾಡಿ ಇಲ್ಲಿಗೆ ಏನು ಸೂಕ್ತವಾಗಿದೆಯೋ ಅದನ್ನು ನಾವು ವ್ಯವಸ್ಥೆ ಮಾಡಿ ಕೊಡಬೇಕು ಅಂತ ಒಂದು ನಿರ್ಧಾರಕ್ಕೆ ಬರ್ತೀವಿ. ಇಷ್ಟು ಹೇಳಿ ಇದೇ ಥರ ಮುಂದೆ ನಡೀಲಿ ಈ ಆಶ್ರಮ, ಇನ್ನೂ ದೊಡ್ಡ ಬೃಹತ್ ಆಲದ ಮರದ ಥರ ಬೆಳೆದು ಬೃಹತ್ ಬೆಳಿಬೇಕು ಅಂತ ಹೇಳಿ ಆಶಿಸುತ್ತೇನೆ.
ಎಲ್ರಿಗೂ ಒಳ್ಳೇದಾಗಲಿ. ಈಗ ನಮ್ಮ ನಮ್ಮ ಡಾಕ್ಟರ್ ಸರ್ ಹೇಳಿದಾಗ ನನಗೆ ಸ್ವಲ್ಪ ನೋವಾಗುತ್ತೆ, ಯಾಕೆಂದರೆ ನಾವು ಇದೇ ವೃತ್ತಿನಲ್ಲಿ ಮಾಡ್ತಾ ಇರೋದು. ಈ ಆಶ್ರಮಗಳು ಬೇಡ ಅನ್ನೋದು ನನ್ನ ನಂದಾದ ಒಂದು ಭಾವನೆ. ಈಗ ನೋಡಿ, ಈ ಆಶ್ರಮಗಳು ಯಾಕೆ ಬೇಡ ಅಂತ ಅನ್ನೋದಾದರೆ, ಇವತ್ತು ಪ್ರೀತಿ, ಈಗ ನಾವು ನಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತೀವಿ, ನಮ್ಮ ಮಕ್ಕಳನ್ನು ನಮ್ಮನ್ನು ನೋಡ್ಕೊತಾ ಇಲ್ಲ. ಅದು ಯಾಕೆ ಅಂತಂದರೆ, ಇವತ್ತು ವೈಜ್ಞಾನಿಕವಾಗಿ ನಾವು ಮುಂದುವರಿತಾ ಇದ್ದೀವಿ. ಆ ವೈಜ್ಞಾನಿಕ ನೋಡಿ, ಎಷ್ಟು ಸೈಂಟಿಫಿಕ್ವಾಗಿ ನಾವು ಬೆಳಿಬೇಕು ಅಂತಿದ್ದೀವಿ, ಅಷ್ಟು ನಾವು ಕೆಳಗೆ ಹೋಗ್ತಾ ಇದ್ದೀವಿ. ಆ ಕಾರಣಕ್ಕೆ ಪ್ರಭುಸ್ವಾಮಿಯವರು ಸಂಸ್ಥೆ ಬೆಳೀಲಿ ಅನ್ನೋದು ನನಗೆ ಒಂದು ವಿಷಾದ. ಆ ಸಂಸ್ಥೆ ಬೆಳೀದೇ ಇದ್ರೂ ಪರವಾಗಿಲ್ಲ, ಆದಷ್ಟು ಈ ಯಾರು ಎಲ್ಲರೂ ಅವ್ರವ್ರ ಮನೆಯಲ್ಲಿ ಅಪ್ಪ ಅಮ್ಮನ ಪ್ರೀತಿ, ಈಗ ಅವರೆಷ್ಟು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ನಾವು ಅವ್ರನ್ನ ಪ್ರೀತಿ ನೋಡ್ಕೊಳ್ಳಿ ಅಂತ ಮನ್ಸಿಗೆ ಬರಬೇಕು. ಎಷ್ಟು ಎಜುಕೇಷನ್ ಇಂಪ್ರೂವ್ ಆಗ್ತಾ ಇದೆ ಅಷ್ಟು ಮೌಢ್ಯತೆಗೆ ಬರ್ತಾ ಇದ್ದೀವಿ ನಮ್ಮ ಜನ. ಹಾಗಾಗಿ ಅದು ಆಗಬಾರ್ದು. ಮುಂದಿನ ದಿನಗಳಲ್ಲಿ ಇದೆಲ್ಲ ಇವರೆಲ್ಲರೂ ನಮ್ಮ ಮಂಜಣ್ಣ ಹೇಳ್ದಂಗೆ ಎಲ್ಲರೂ ಅವರ ಈಗ ಮನ ಪರಿವರ್ತನೆ ಆಗಬೇಕು, ಆಗತ್ತೆ, ಅದು ತುಂಬ ದೂರ ಇಲ್ಲ. ಈಗ ಆಶ್ರಮಗಳು ನಾವು ನೋಡಿರಲಿಲ್ಲ ಮೊದಲು, ಈಗ ಆಶ್ರಮಗಳು ನೋಡ್ತಾ ಇದ್ದೀವಿ. ಮುಂದೊಂದು ದಿನಗಳಲ್ಲಿ ಆಶ್ರಮಗಳು ಮಾಯ ಆಗ್ಬೋದು, ಅಥವಾ ಆಗ ಜನಗಳಿಗೆ ಒಂದು ಬುದ್ಧಿ ಬಂದು ನಮ್ಮಪ್ಪ ಅಮ್ಮ ನಮ್ಮನ್ನು ನೋಡ್ತಾ ಅದು ಬರ್ ಬರಲಿ ಅಂತೇಳಿ ನಾನು ಒಂದೆರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದು ಎಲ್ರಿಗೂ.
ಕಲಿತಿದ್ರು, ಅದು ಒಳ್ಳೇದಾಯ್ತಿರ್ಲಿಲ್ಲ. ಆ ಅನ್ನದ ಋಣ, ಮಾತಿನ ಋಣ, ನಡವಳಿಕೆ ಋಣ ನನಗೆ ಎಳೆದು ಕರ್ತಂದದೆ. ಇವ್ರು ಎಲ್ಲರೂ ಅಷ್ಟೇ, ಇವ್ರು ಯಾರು ಅನಾಥರು ಅನ್ನೋ ಭಾವನೆ ನೀವು ಹೆಂಗೆ ಕೊಡೋದು ಗೊತ್ತಿಲ್ಲ, ನನಗಿಲ್ಲ. ಅನಾಥ ಅಲ್ಲ, ಒಂದು ನಿಮಿಷ.
ಏ ಇರುಗುರು
ಆ ನಾಥ ಅಲ್ಲ, ನಾಥ. ನಾಟಕಗಳಲ್ಲಿ ಅವ್ರನ್ನ ಹೆಂಗ್ ಸ್ತ್ರೀಯರು ಮಾಡಿದಾಗ ನಾಥ ಅನ್ನೋರು, ಅನಾಥ ಅಂತಿರ್ಲಿಲ್ಲ. ನಾವು ಇವ್ರನ್ನ ಏನ್ ಮಾಡ್ಕೊಂಡಿವಿ, ಅನಾ ಅನಾಥ ಅಲ್ಲ ಇವರು, ನಾಥರು. ಅಂದ್ರೆ ಇವರಿಂದ ಈಗ ಇವ್ರನ್ನ ಕರೆದೇ ಇವ್ರು ಬೇರೆ ಏನೇ ಸಂಪಾದನೆ ಮಾಡಿದ್ರು ಈ ಯೋಗ್ಯತೆನ ಸಂಪಾದನೆ ಮಾಡಿಕ್ಕೆ ಇವ್ರ ಸಾಧ್ಯ ಇರಲಿಲ್ಲ.
ನೀನು ಬಾ ಮಧು ಮಧು
ಬರ್ತೀನಿ.
ನಾನು ಕಣ್ಣೇ ನೋಡ್ಬೇಕಷ್ಟೇ.
ಆಯ್ತಾ ಬ್ರದರ್?
ಬಾಯ್
ಬೇಡ, ಅಲ್ಲೇ ಇದೆ, ಅಲ್ಲಿ ಕೊಡಿ, ಡಾಕ್ಟ್ರಿಗೆ ಕೊಡ್ತಾರೆ.
ಹಣ್ಣು ಇಲ್ಲ, ಎಲ್ಲ ಇಲ್ಲಿ ಕೊಡ್ಬೇಕು.
ಎಲ್ಲ ಇಲ್ಲಿಗೇನೆ, ನಿಮಗೇನೆ ಅದು
ಹಾಂ ಮುಟ್ಲಿ ಅವರು,
ಸರ್, ಇಲ್ಲೇ
ಕೊಟ್ಟಿರೋದು, ನಿಮಗೆ ಕೊಡ್ತಿರೋದು.
ಕೊಡಿ ಅವ್ರಿಗೆ, ಅಲ್ಲೇ ಕೊಡಿ. ಹಾಂ ಹಾಂ ಆಯ್ತು, ಸರಿ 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 ಸರಿ,
ಸರ್, ನೀವೇ ನೀವೇ ಕೊಟ್ಬಿಡಿ ಸರ್. ಬಾಬಣ್ಣ ಅದು
ಬಾಬಣ್ಣಿಗೆ ಕೊಡಿ, ಆಯ್ತು.
ಆಯ್ತು,
ಆಯ್ತಾ ಹೌದೇ? ಒಂದು ವಿಡಿಯೋ ಮಾಡ್ಕೊಬಿಟ್ಟ.
ಮತ್ತೆ
ಮಾಡಿ ಮಾಡ್ತಾರೆ. ಎಲ್ಲರೂ ಒಳ್ಳೇದಾಗಲಿ ಕಣವ. ಹಾಂ ಹಾಂ ಒಳ್ಳೇದಾಗಲಿ.
ಪ್ರಭು ಸ್ವಾಮಿ ಅಂತ ಹೇಳಿದ್ರಲ್ಲ, ಅವ್ರು ನಾವು ಜೊತೆ ಸರ್.
ಹ್ಞೂ ಹಾಂ ಹಾಂ ಪ್ರಭು ಸಮಯ ಹೇಳ್ತಾ ಇರೋದು.
ಆ
ಹಾಂ, ಚಾಕ್ಶೆಟ್ಟಿಹಳ್ಳಿ ನಾರಾಯಣನ ತಮ್ಮ.
ಹಾಂ.
ಮಾದೇವಪ್ಪನ ತಮ್ಮನ.
ಹಾಂ.
ಗೊತ್ತು ಇರಲಿ.
ಆಯ್ತು
ಗುರುವೇ ಸರ್, ನಡ್ರಿ.
ಹಾಂ ಹಾಂ, ಕಡಿಬೇಡ ಮಾದೇವಣ್ಣ.
ಡಾಕ್ಟರ್ ಬರಲಿ, ಈ ಕಡೆ ಬರಲಿ. ಡಾಕ್ಟರ್, ನೀವು ಇಲ್ಲಿ ಬಂದ್ಬಿಡಿ.
ಸರ್, ಇಲ್ಲಿ ಬನ್ನಿ ಸರ್.
ಹಾಂ.
ಗುರುವೇ,
ಇಲ್ಲಿ ಬನ್ನಿ ಸರ್.
ಮಾಡ್ತೀನಿ. ಅನ್ನದ ಋಣ ಯಾಕೆ ಬಿಟ್ಟದು?